ಕ್ರೋಧಿನಾಮ ಸಂವತ್ಸರದಲ್ಲಿ ಕರ್ಕಾಟಕ ರಾಶಿಯವರ ಫಲ ಹೇಗಿದೆ ನೋಡೋಣ. ದಶಮಸ್ಥ ಗುರು ಕರ್ಮ ಹಾಗೂ ಧಾನ್ಯ ಹಾನಿಯನ್ನು ಇದುವರೆಗೆ ಉಂಟು ಮಾಡಿದ್ದ. ಬಹಳ ಸಂತೋಷದ ವಿಷಯ ಅಂದರೆ ಈಗ ಲಾಭಸ್ಥಾನಕ್ಕೆ ಕರ್ಕಾಟಕ ರಾಶಿಯವರಿಗೆ ಗುರು ಅನೇಕ ಶುಭ ಫಲಗಳನ್ನು ಕೊಡ್ತಾ ಇದ್ದಾನೆ. ಯಶೋವೃದ್ಧಿಂ ಬಲಂ ತೇಜಃ ಸರ್ವತ್ರ ವಿಜಯಂ ಸುಖಂ. ಮಾಡುವ ಉದ್ಯೋಗ ವ್ಯವಹಾರಾದಿಗಳಲ್ಲಿ ಯಶಸ್ಸು ಹಾಗೂ ದಿನೇ ದಿನೇ ಅಭಿವೃದ್ಧಿಯನ್ನು, ವಿಶೇಷವಾದಂತಹ ಬಲವನ್ನು, ತೇಜಸ್ಸನ್ನು ಹಾಗೂ ಎಲ್ಲ ಕಾರ್ಯಗಳಲ್ಲೂ ವಿಜಯವನ್ನು, ಸುಖವನ್ನು ಅನುಗ್ರಹ ಮಾಡ್ತಾನೆ. ಶತ್ರುಶ್ಚ ಮಿತ್ರತಾಂ ಯಾತಿ. ಅನೇಕ ಶತ್ರುಗಳು ನಿಮ್ಮ ಮಿತ್ರರಾಗುವಂತಹ ಒಂದು ಒಳ್ಳೆಯ ಕಾಲ ಇದು. ಹಾಗೆ ಅಷ್ಟಮದ ಶನಿಯ ಕಾರಣದಿಂದ ಅಷ್ಟಮೇಚ ಹೀನಃ ಸ್ತ್ರೀಪುತ್ರೈಃ ಸೂರ್ಯಜೇ ದೀನಚೇಷ್ಟಃ. ಕೌಟುಂಬಿಕವಾದಂತಹ ವ್ಯವಸ್ಥೆಯಲ್ಲಿ ಸ್ವಲ್ಪ ಏರುಪೇರಾಗುವ ಸಾಧ್ಯತೆಗಳು ಕರ್ಕಾಟಕ ರಾಶಿಯವರಿಗಿದೆ. ಸ್ತ್ರೀಪುತ್ರರ ವಿರೋಧ ಸ್ವಲ್ಪ ಮಟ್ಟಿಗೆ ನಿಮ್ಮನ್ನು ಬಾಧಿಸಬಹುದು. ಇನ್ನು ರೋಗ ಬಾಧೆ, ಅನಿರೀಕ್ಷಿತವಾಗಿ ಅನೇಕ ರೋಗ ಬಾಧೆಗಳು ನಿಮ್ಮನ್ನು ಕಾಣಬಹುದು. ಜೊತೆಗೆ ಭಾಗ್ಯಸ್ಥಾನದಲ್ಲಿ ರಾಹು ಇರುವುದರಿಂದ ಪಾಪಬುದ್ಧಿ ಸ್ಯಾತ್, ಸ್ವಲ್ಪ ಮಟ್ಟಿನ ಅಧರ್ಮ ಕಾರ್ಯಾಸಕ್ತಿ ಉಂಟಾಗಬಹುದು. ಜೊತೆಗೆ ಅದರಿಂದಲೇ ಹಾನಿಯೂ ಸಂಭವಿಸಬಹುದು. ಮೂರರ ಕೇತುವಿನಿಂದ ಕನ್ಯಾ ರಾಶಿಯಲ್ಲಿ ಕೇತು ಸ್ಥಿತನಾಗಿದ್ದು ಬಹಳ ವಿಶೇಷವಾದಂತಹ ಲಾಭವನ್ನು ಕರ್ಕಾಟಕ ರಾಶಿಯವರಿಗೆ ಈ ವರ್ಷದಲ್ಲಿ ಅನುಗ್ರಹವನ್ನು ಮಾಡ್ತಾನೆ. ಅನೇಕ ಸುಖ ಪ್ರಾಪ್ತಿಯನ್ನು ಕೂಡ ಕೇತುವಿನಿಂದ ನೀವು ಕಾಣುತ್ತೀರಿ. ಈ ಎಲ್ಲ ಶುಭ ಫಲಗಳು ಕೂಡ ಆಕಸ್ಮಿಕವಾಗಿ ನೀವು ನಿರೀಕ್ಷೆ ಮಾಡದ ರೀತಿಯಲ್ಲಿಯೇ ನಿಮಗೆ ಒದಗಿ ಬರುವಂತಹದ್ದು ಬಹಳ ವಿಶೇಷವಾಗಿದೆ. ಇನ್ನು ಆಯವ್ಯಯವನ್ನು ನೋಡುವುದಾದರೆ ವರ್ಷದಲ್ಲಿ 5 ಆದಾಯವಾದರೆ 5 ವೆಚ್ಚ ಇರುತ್ತೆ. ಆದ್ದರಿಂದ ಅದರ ಬಗ್ಗೆಯೂ ಕೂಡ ಹೆಚ್ಚು ಚಿಂತೆ ಮಾಡಬೇಕಾಗಿಲ್ಲ ಕರ್ಕಾಟಕ ರಾಶಿಯವರು. ಬಹುತೇಕ 60ರಿಂದ 70 ಭಾಗ ಶುಭ ಫಲವನ್ನೇ ನೀವು ಕಾಣ್ತೀರಿ. ಇನ್ನು ಕರ್ಕಾಟಕ ರಾಶಿಯ ಪುನರ್ವಸು ನಕ್ಷತ್ರದವರು ಜುಲೈ ಮತ್ತು ಆಗಸ್ಟ್ ತಿಂಗಳಿನಲ್ಲಿಯೂ, ಪುಷ್ಯ ನಕ್ಷತ್ರದವರು ಈ ವರ್ಷದ ಪ್ರಾರಂಭದಿಂದ ಜೂನ್ವರೆಗೂ ಮತ್ತು ಸೆಪ್ಟೆಂಬರ್ ತಿಂಗಳು, ಆಶ್ಲೇಷ ನಕ್ಷತ್ರದವರು ಜೂನ್ ಮತ್ತು ಆಗಸ್ಟ್, ನವೆಂಬರ್ ಮತ್ತು ಮಾರ್ಚ್ ಈ ತಿಂಗಳಿನಲ್ಲಿ ಬಹಳ ವಿಶೇಷವಾಗಿ ಗಮನಿಸಬೇಕಾದ್ದು ದೇಹಪೀಡೆ ಮತ್ತು ಸಹೋದರ ಹಾನಿ, ಪುತ್ರಪೀಡೆ, ಸ್ಥಾನನಾಶ ಉಂಟಾಗಬಹುದು. ಆದ್ದರಿಂದ ಆ ತಿಂಗಳುಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸುವುದು, ಪರಿಹಾರವನ್ನು ಮಾಡಿಕೊಳ್ಳುವುದು ಸೂಕ್ತ.
ವಿಶೇಷವಾಗಿ ಶಕ್ತಿದೇವತೆಯಾದಂತಹ ಚಂಡಿಕಾ ಆರಾಧನೆ ಮತ್ತು ವನದುರ್ಗಾ ಉಪಾಸನೆ ಇವುಗಳಿಂದ ಕರ್ಕಾಟಕ ರಾಶಿಯವರು ಶುಭ ಫಲವನ್ನು ಕಾಣ್ತೀರಿ. ಮತ್ತು ನಿಮ್ಮ ನಿಮ್ಮ ಜಾತಕದಲ್ಲಿ ಇರಬಹುದಾದಂತಹ ದಶಾಭುಕ್ತಿಗಳು, ಅದರಲ್ಲಿ ಉತ್ತಮವಾದಂತಹ ಫಲವೇ ಇದ್ದರೆ ನಾನು ಮೊದಲು ಹೇಳಿದ 60ರಿಂದ 70 ಭಾಗ ಶುಭ ಫಲ, ಅದಕ್ಕಿಂತ ಹೆಚ್ಚಿನ ಶುಭ ಫಲವನ್ನೇ ನೀವು ಕಾಣಬಹುದಾಗುತ್ತದೆ. ಆದ್ದರಿಂದ ಕರ್ಕಾಟಕ ರಾಶಿಯವರು ಬಹಳ ಸಂತೋಷದಿಂದ ಈ ಯುಗಾದಿಯ ಆಚರಣೆಯನ್ನು ಮಾಡಿ ಈ ವರ್ಷ ಎಲ್ಲ ನಿಮಗೆ ಶುಭವನ್ನು ತರಲಿ ಎನ್ನುವುದಾಗಿ ಹಾರೈಸುತ್ತೇನೆ. ವಂದನೆಗಳು.